ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಮಹಾದೇವಿ ಅಕ್ಕನವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಇಪ್ಪತ್ತೆಂಟು ಪಂಜರಕ್ಕೆ ಪಯಣ. ಈ ಅಧ್ಯಾಯನೂ ಕೂಡ ತುಂಬ ದೊಡ್ಡದಾಗಿರೋದ್ರಿಂದ ಮೂರು ಪಾರ್ಟನ್ನಾಗಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ಎಲ್ಲರ ಗಮನದಲ್ಲಿ ಇರಲಿ. ಇವಾಗ ಈ ಅಧ್ಯಾಯವನ್ನು ನೋಡೋಣ. ಮೇನೆಯನ್ನು ಬೋಯಿಗಳು ಹೊತ್ತುಕೊಂಡು ಸಾಗುತ್ತಿದ್ದವು. ಮಹಾದೇವಿಗೆ ಈಗ ಹೊರ ಜಗತ್ತು ಕಾಣುತ್ತಿರಲಿಲ್ಲ. ನೋಡುವ ಬಯಕೆ ಇಲ್ಲದ ಕಾರಣ ಸಣ್ಣ ಕಿಟಕಿಗಳನ್ನು ತೆರೆಯಿಂದ ಮುಚ್ಚಿದಳು. ಮೆತ್ತನೆಯ ಸುಪ್ಪತ್ತಿಗೆಯನ್ನು ತಳಕ್ಕೆ ಹಾಸಿದ್ದರು. ಹಿಂದೆ ಒರಗುದಿಂಬನ್ನು ಇಟ್ಟಿದ್ದರು. ಎಷ್ಟೋ ದಿವಸಗಳಿಂದ ಹಾಸಿಗೆಯ ಮೇಲೆ ಮಲಗದೆ ಚಾಪೆಯ ಮೇಲೆ ಮಲಗುತ್ತಿದ್ದ ಮಹಾದೇವಿಗೆ ಇದು ಬಹು ಮೆತ್ತಗೆ ಎನಿಸಿತು. ಮೇನೆಯ ಹಿಂದೆ ಮುಂದೆ ಅಂತಃಪುರದ ರಮಣೀಯರು ಸಾಗಿದ್ದರು. ಅವರ ಕಾವಲಿಗೆ ಪಟುಭಟರು. ಅವರ ಮಧ್ಯೆ ವಸಂತಕನು ಕುದುರೆಯನ್ನು ಏರಿ ಸಾಗುತ್ತಲಿದ್ದ. ಮುಂದಿನ ಬಾಳು ಊಹೆಗೆ ನಿಲುಕದ್ದಾಗಿತ್ತು. ಇದು ತನ್ನ ಅತಿರೇಕದ ಸಾಹಸವೇನೋ ಅನ್ನಿಸುತ್ತಿತ್ತು. ಮನಸ್ಸು ವಿವಿಧ ಭಾವನೆಗಳ ರಣರಂಗವಾಗಿತ್ತು. ದೊಂಬರಾಟದಲ್ಲಿ ಬಿದಿರಿನ ಮೇಲೆ ಎತ್ತರದಲ್ಲಿ ನಿಂತು ಆಡುವ ವ್ಯಕ್ತಿ ಎಚ್ಚರವಾಗಿರುವಂತೆ ತಾನಿನ್ನು ಮೈಯೆಲ್ಲ ಕಣ್ಣ ಕಣ್ಣಾಗಿರಬೇಕಾಗಿರುವುದು ಎಂದುಕೊಂಡಳು. ಕೌಶಿಕನ ಸ್ವಭಾವ ಹೇಗೋ ಏನೋ, ಕಾಮದ ಜೊತೆಗೆ ಕ್ರೌರ್ಯವೂ ಸೇರಿದ್ದರೆ ಅತಿ ಕಷ್ಟ. ಸನ್ಮೋಹನಕ್ಕೆ ಒಳಗಾದ ಮನುಷ್ಯನು ತನಗರಿಯದೆ ವಿಶಿಷ್ಟ ವರ್ತನೆ ಮಾಡುವಂತೆ, ಇನ್ನೊಬ್ಬರ ಮಾತು ಕೇಳುವಂತೆ ಈ ಕಾಮಿಯಾದ ರಾಜನು ರೂಪಕ್ಕೆ ಮರುಳಾಗಿ ನನ್ನ ನಿಯಮಗಳಲ್ಲಿರುವ ಕಠಿಣ ಸತ್ಯ ದೂರಾಲೋಚನೆಯ ಜಾಡು ತಿಳಿಯದೆ ಅವನ್ನು ಹಗುರವಾಗಿ ತಿಳಿದು ಒಪ್ಪಿಬಿಟ್ಟಿರುವನು. ಅವನು ಕೊಟ್ಟ ಹಗ್ಗದಲ್ಲಿ ಅವನ ಕೈಕಟ್ಟುವ ಸಾಹಸವನ್ನು ಮಾಡಬೇಕಾಗುವುದು. ಮಹಾದೇವಿಯ ಆಲೋಚನೆ ನಿರಂತರವಾಗಿ ಸಾಗಿತ್ತು. ಇತ್ತ ಕೌಶಿಕನು ಅಪೂರ್ವ ಉತ್ಸಾಹ ಕಾತುರತೆಗಳಿಂದ ತನ್ನ ಅರಮನೆಯಲ್ಲಿ ಶತಪಥ ತಿರುಗುತ್ತಿದ್ದ. ಅಂದು ಬೆಳಗ್ಗೆ ವಸಂತಕನು ಮಹಾದೇವಿಯ ತಾಯಿ ತಂದೆಗಳನ್ನು ಬಂಧಿಸಿ ತಂದದ್ದನ್ನು, ಕಾರಾಗೃಹದಲ್ಲಿರಿಸಿದ್ದನ್ನು ತಿಳಿಸಲು ಬಂದಿದ್ದ. ಆಗ ಕೌಶಿಕನಿಗೆ ನಿಜಕ್ಕೂ ನಿರಾಶೆಯಾಗಿತ್ತು. ಆಧ್ಯಾತ್ಮ ಜೀವಿಗಳೆಂದರೆ ಹೇಡಿಗಳು, ಸಂಭಾವಿತರು ಎಂದು ಭಾವಿಸಿದ್ದವನಿಗೆ ಓಂಕಾರನ ತತ್ವನಿಷ್ಠೆ, ಮಹಾದೇವಿಯ ದಿಟ್ಟತನ ಕಂಡು ಸೋಜಿಗವೆನಿಸಿತ್ತು. ಕಡೆಗೂ ಸೋಲದೆ ಹೋಗುವರೇನೋ ಎಂದು ದುಗುಡಗೊಂಡಿದ್ದ. ಸ್ವಲ್ಪ ಹೊತ್ತಿನಲ್ಲೇ ವಸಂತಕ ಬಂದಾಗ ಕೌಶಿಕನು ಕಾತುರಭರಿತ ಕುತೂಹಲದಿಂದ ಕೇಳಿದ, ಮಿತ್ರ, ಹೋದ ಕೆಲಸ ಹಣ್ಣೋ ಕಾಯೋ? ರಾಜ ಈಗ ಮೂರು ದಿವಸಗಳಿಂದ ಆಸ್ಥಾನಕ್ಕೆ ಹೋಗಿಲ್ಲ, ರಾಜ್ಯದ ಕಾರ್ಯಕಲಾಪ ನೋಡಿಲ್ಲ. ಹೀಗಾದರೆ ಹೇಗೆ?
ಮಹಾದೇವಿ ಬರುವ ತನಕ ನಾನು ಏನನ್ನೂ ಮಾಡುವುದಿಲ್ಲ, ನಿರ್ಧಾರದಿಂದ ಹೇಳಿದ. ಸರಿ ಸರಿ, ಒಂದು ಹೆಣ್ಣಿಗಾಗಿ ಹಂಬಲಿಸಿ ರಾಜ್ಯದ ಹೊಣೆ ಮರೆಯುವ ನಿಮ್ಮನ್ನು ಆ ತಾಯಿ ಕಾಮದ ಗೊಂಬೆ ಎಂದರೇನು ತಪ್ಪು? ವ್ಯಂಗ್ಯವಾಗಿ ನುಡಿದ. ಹಾಗಂದಳೆ? ಅನ್ನಲಿ ಬಿಡು. ಸುಂದರಿಯರ ಬಾಯಿಯ ಬೈಗುಳವೂ ಚಂದವೇ. ಹೋದ ಕೆಲಸ ಹಣ್ಣೋ ಕಾಯೋ ಬೇಗ ಹೇಳು. ಕಸುಗಾಯಿ. ಹಣ್ಣು ಮಾಡಬೇಕಾದುದು ನಿಮ್ಮ ಪಾಲಿಗೆ ಬಂದಿದೆ. ಅದಕ್ಕಾಗಿ ನೀವು ಸ್ವಲ್ಪ ತ್ಯಾಗ ಮಾಡಬೇಕಾಗಿದೆ, ಮಾರ್ಮಿಕವಾಗಿ ಹೇಳಿದ ವಸಂತಕ. ಓಹೋ, ಸಂತೋಷದಿಂದ. ಆಕೆಗಾಗಿ ಇಡೀ ರಾಜ್ಯದ ಅಧಿಕಾರವನ್ನೇ ಬಿಟ್ಟುಕೊಡಲು ಸಿದ್ಧನು. ಸಾವಧಾನ, ಶಾಂತಿ. ಇಂತಹ ತ್ಯಾಗವಲ್ಲ. ಮತ್ತೇನು? ಬೇಗ ಹೇಳು ಮಿತ್ರ, ಅರ್ಥವಿಲ್ಲದ ವಿಳಂಬ ಮಾಡುತ್ತಲಿರುವೆ. ಒಂದು ಕ್ಷಣ ಕಾಲ ತಡೆಯದವರು ಐದು ವಾರಗಳ ಕಾಲ ಹೇಗೆ ತಡೆಯುವಿರೋ? ಅಂದರೆ ಅಷ್ಟು ದಿವಸಗಳ ತನಕ ಆಕೆ ಬರಳೆ? ಈ ಮುಚ್ಚು ಭಾಷೆ ಬಿಟ್ಟು ಬಿಚ್ಚು ಭಾಷೆಯಲ್ಲಿ ಹೇಳು, ದೀನನಾಗಿ ಬೇಡಿಕೊಂಡ. ಒಂದನೆಯ ನಿಯಮ, ಆಕೆ ಐದು ವಾರಗಳ ವ್ರತ ಹಿಡಿದಿದ್ದಾಳೆ, ಅದನ್ನು ಮುಗಿಸಬೇಕು. ಅಂದರೆ ಅಲ್ಲಿಯ ತನಕ ಬರಲಾಳೆ? ಹಿಡಿದ ವ್ರತವನ್ನು ಅರಮನೆಯಲ್ಲೇ ಪೂರೈಸಬಹುದಲ್ಲ? ಸರಿ, ಆ ಕಾಲದಲ್ಲಿ ಒಪ್ಪತ್ತು ಊಟ, ಇರುಳಿನ ಎರಡನೆಯ ಜಾವದಿಂದ ಬೆಳಗಿನ ಮೊದಲ ಜಾವದವರೆಗೆ ಯಾರ ಮುಖದರ್ಶನವಿಲ್ಲ. ಹಾ, ಅಂದರೆ? ನಿರಾಶೆಯಿಂದ ಕೌಶಿಕನ ಮುಖ ಕಪ್ಪಿಟ್ಟಿತು. ವಿಶಿಷ್ಟ ಸಂಕಲ್ಪದಿಂದ ವ್ರತ ಮಾಡುತ್ತಲಿರುವಳು. ಆ ನಿಯಮಗಳಿಗೆ ಭಂಗ ಬಂದರೆ ಭಂಗ ಮಾಡಿದವರ ಸರ್ವನಾಶ ಎಂದು ಶಾಸ್ತ್ರಗಳು ಹೇಳುತ್ತವಂತೆ. ಸರಿ, ಮುಂದೆ? ಈ ಕಾಲಾವಧಿಯಲ್ಲಿ ಹಗಲು ಗುರುಲಿಂಗ ಜಂಗಮ ಪೂಜೆ ಮಾಡಿದರೆ ಅಡ್ಡಿ ಬರಬಾರದು. ಹಾಗೇನಾದರೂ ಅಡ್ಡಿಯಾಗಿ ಮೂರು ತಪ್ಪುಗಳನ್ನು ಮಾಡಿದರೆ ಅಂದಿಗೆ ಆಕೆಯ ಅರಮನೆಯ ಸಂಬಂಧ ತೀರಿತು. ಆ ನಂತರ ಯಾರಿಗೂ ಆಕೆಯನ್ನು ತಡೆಯುವ ಹಕ್ಕಿಲ್ಲ. ಈ ಅವಧಿಯನ್ನು ನಿರ್ವಿಘ್ನವಾಗಿ ಕಳೆದರೆ ಆಮೇಲೆ ನೀವು ಆ ಧರ್ಮದ ದೀಕ್ಷೆ ಪಡೆದರೆ ಲಗ್ನವಾಗಬಹುದು. ಈ ಎಲ್ಲ ನಿಯಮಗಳಿಗೆ ಒಪ್ಪಿ ಬಂಧಿತ ತಾಯಿ ತಂದೆಯರನ್ನು ಬಿಡುಗಡೆ ಮಾಡಿದರೆ ಮಾತ್ರ ಅರಮನೆಗೆ ಬರಲು ಆಕೆ ಸಿದ್ಧ. ನಿಯಮಗಳ ಸರಪಳಿ ಮುಗಿಯಿತೋ ಇಲ್ಲವೋ? ಮುಗಿಯಿತು. ಆದರೆ ನೀವು ಒಂದು ಕಾವಿಯ ಕಪಿನಿ ಹಾಕಿಕೊಂಡು ಆಕೆಯ ಜೊತೆಗೆ ಭಜನೆ ಮಾಡುತ್ತಾ ಇದ್ದರೆ ಒಳ್ಳೆಯದೆನ್ನಿಸುತ್ತದೆ ಈ ಒಪ್ಪಂದಗಳನ್ನು ನೋಡಿದರೆ, ನಸುನಕ್ಕ ವಸಂತಕ. ಕೌಶಿಕ ಆಳವಾದ ಆಲೋಚನೆಯಲ್ಲಿ ಮುಳುಗಿದ. ವಸಂತಕ, ಐದು ವಾರಗಳ ಕಾಲ ಆಕೆಯನ್ನು ಬಿಟ್ಟಿರುವುದು ಕಷ್ಟಕರ ಮತ್ತು ಆಕೆ ನಮ್ಮ ಸಮೀಪ ವಲಯದಲ್ಲಿದ್ದರೆ ನಿರ್ಧಾರದ ದಿಕ್ಕನ್ನು ಬದಲಿಸುವ ಸಂಭವ ಇಲ್ಲದಿಲ್ಲ. ಆದ್ದರಿಂದ ಅರಮನೆಯಲ್ಲೇ ಇರಲು ಒಪ್ಪುವುದು ಒಳಿತೆನಿಸುತ್ತದೆ. ಕಡೆಗೆ ನನ್ನ ಸಮೀಪದಲ್ಲಾದರೂ ಇದ್ದಂತಾಗುವುದು, ಕಣ್ತುಂಬ ನೋಡಿಯಾದರೂ ನೋಡಬಹುದು. ಆದರೆ ಸಾಮೀಪ್ಯ ಸಿಗದು ಎಂಬುದರ ನೆನಪು ರಾಜನಿಗೆ ಇರುವುದೊಳ್ಳಿತು. ಹತ್ತಿರದಲ್ಲಿದ್ದು ಕೈಗೆ ಸಿಗದಿದ್ದರೆ ಇನ್ನೂ ಕಷ್ಟ. ನಿಲುವಿನ ಮೇಲಿನ ಗಡಿಗೆಯಲ್ಲಿ ಕರಿದ ತಿಂಡಿ ಇರಿಸಿ ಕೆಳಗೆ ನಿಂತು ಕೆರಳುವ ವಾಸನೆ ಕುಡಿದು ಕಣ್ಣು ಕಣ್ಣು ಬಿಟ್ಟು ನಾಲಿಗೆಯಲ್ಲಿ ನೀರು ಸುರಿಸುವ ಎಳೆಯ ಪೋರನ ಪರಿಸ್ಥಿತಿಯಂತಾದೀತು. ವಸಂತಕ ನಕ್ಕ.
ಕೈಗೆ ಸಿಗದಿದ್ದರಷ್ಟೇ, ಕಣ್ಣಿಗಾದರೂ ಬೀಳುವಳು. ಇದರಿಂದಲಾದರೂ ಸಮಾಧಾನ ಹೊಂದಬಹುದು. ಸರಿ, ನೀವು ಅವರ ಧರ್ಮದ ದೀಕ್ಷೆ ಹೊಂದದ ಹೊರತು ಲಗ್ನವಾಗುವುದಿಲ್ಲ. ಆಗೇನು ಮಾಡುವಿರಿ? ಕೌಶಿಕನು ಗಹಗಹಿಸಿ ನಗತೊಡಗಿದ. ವಸಂತಕ ಅಚ್ಚರಿಯಿಂದ ನಿಟ್ಟಿಸಿದ. ನಗೆಯನ್ನು ತಡೆದುಕೊಂಡು ಹೇಳಿದ, ಮಿತ್ರ, ನೀನು ಜಾಣನೆಂದುಕೊಂಡಿದ್ದೆ. ನಿನ್ನಂತಹ ಮೂರ್ಖ ಯಾರೂ ಇರಲಿಕ್ಕಿಲ್ಲ. ಈ ಐದು ವಾರಗಳ ಕಾಲಾವಧಿಯನ್ನು ಅರಮನೆಯಲ್ಲಿ ಕಳೆದರೆ ಆಕೆಯ ಈ ಎಲ್ಲ ಆದರ್ಶಗಳು ಸ್ಥಿರವಾಗಿ ಉಳಿದಾವು ಎಂದುಕೊಂಡೆಯ? ಇಲ್ಲಿಯ ವೈಭವ, ಪಕ್ವಾನ್ನದೂಟ, ವಿಲಾಸಿನಿಯರ ಸಖ್ಯ, ಪ್ರಣಯ ಸದೃಶ್ಯಗಳು ಸಾಯುವ ಶಯ್ಯೆಯ ಮೇಲಿದ್ದವನಿಗೂ ವಿಕಾರವನ್ನು ಕೆರಳಿಸುತ್ತವೆ. ಪುರುಷ ಸಾಮೀಪ್ಯಕ್ಕೆ ಬಂದ ಸ್ತ್ರೀಯ ಸ್ಥೈರ್ಯ ಬೆಂಕಿಯ ಮುಂದಿನ ಬೆಣ್ಣೆಯಂತಾಗುವುದು. ಹೀಗಿದ್ದಾಗ ಆ ಹುಡುಗಿ ಬಣ್ಣದ ಪ್ರಪಂಚವನ್ನೇ ಅರಿಯದ ಮುಗ್ಧ ಲಲನೆ ನಿನ್ನಾಣೆಗೂ ತನ್ನ ವೈರಾಗ್ಯಕ್ಕೆ ತಿಲಾಂಜಲಿ ಕೊಡದಿದ್ದರೆ ಕೇಳು. ಆಮೇಲೆ ನಾನು ಧರ್ಮದ ದೀಕ್ಷೆ ತೆಗೆದುಕೊಳ್ಳುವುದು ಹಾಗಿರಲಿ, ಅವಳು ಪ್ರಣಯ ದೀಕ್ಷೆ ತೆಗೆದುಕೊಂಡು ನನಗೆ ಪ್ರೇಮ ಭಿಕ್ಷೆ ನೀಡುವಳು. ಅಯ್ಯ, ತಾನೇ ಮುಂದುವರಿಸಿದ. ಸಣ್ಣ ಹುಡುಗಿ ಇದ್ದಾಗಿನಿಂದ ಬಹುಶಃ ಮಠದ ವಾತಾವರಣದಲ್ಲಿ ಪೂಜೆ ಭಕ್ತಿ ಎಂದು ತಾಯಿ ತಂದೆಯರು ಬೆಳೆಸಿಬಿಟ್ಟಿರುವರು. ಪಾಪ, ಈ ಸುಂದರಾಂಗಿಗೆ ಯಾವ ಸುಖದ ಪರಿಚಯವೇ ಇಲ್ಲದೆ ಬೈರಾಗಿಯಂತೆ ಮಾತನಾಡುತ್ತಾ ಕಲ್ಪನೆಯ ಬೆನ್ನು ಹತ್ತಿ ದಣಿಯುತ್ತಿರುವಳು. ಆ ತಾಯಿ ತಂದೆಯರಂತೂ ಶತಮೂರ್ಖರು. ಇಂತಹವರು ಅರಮನೆಯ ವಾಸ, ರಾಣಿಯ ಅಧಿಕಾರ ಇವನ್ನು ತಿರಸ್ಕರಿಸುತ್ತಿದ್ದಾರಲ್ಲ. ಅಂತೂ ದಂಡಕ್ಕೆ ಮಣಿದು ಮೆತ್ತಗಾದರು. ಈಗಲಾದರೂ ಒಲಿಯುವ ಕಾಲ ಬಂದಿತು. ನಿಜ, ಅದರಿಂದ ಮನಸ್ಸನ್ನು ಒಲಿಸಿಕೊಂಡಂತೆ ಆಯಿತೆ? ವಸಂತಕ ಪ್ರಶ್ನಿಸಿದ. ಅದು ಮುಂದಿನ ಮೆಟ್ಟಿಲು. ಇಲ್ಲಿಗೆ ಬಂದ ಬಳಿಕ ಅದಕ್ಕೆ ಪ್ರಯತ್ನ. ವಸಂತಕ, ರಸಿಕ ಮಿತ್ರನಾಗಿ ನೀನು ಹೇಗೆ ಅರಿಯೆಯೋ ಏನೋ, ಮನಸ್ಸಿನ ಭಾವನೆಗಳಿಗೆ ವಾತಾವರಣ ಬಹುಮುಖ್ಯ. ಇಲ್ಲಿ ಎಷ್ಟು ತೀವ್ರವಾಗಿ ಬದಲಾವಣೆಗೊಳ್ಳುವಳು ಎಂಬುದನ್ನು ನೋಡುವೆಯಂತೆ. ಮೊದಲ ಹನಿ ಭೂಮಿಗೆ ಬಿದ್ದಾಗ ಅದು ಅರಳಿ ಸುವಾಸನೆ ಸೂಸುತ್ತಾ ಮಳೆಯನ್ನು ಸ್ವಾಗತಿಸುವಂತೆ ಇಂಥ ಮುಗ್ಧ ಕನ್ಯೆಯರು ಈ ವಿಲಾಸದ ವಾತಾವರಣದಲ್ಲಿ ಪುರುಷನ ಸಾಮೀಪ್ಯದಲ್ಲಿ ಕರಗಿ ನೀರಾಗಿ ಮನಸೋಲುವರು, ಹಿಂದಿನ ದುರ್ಘಟನೆ ಮರೆಯುವರು, ಆತ್ಮವಿಶ್ವಾಸದಿಂದ ಕೌಶಿಕ ಹೇಳಿದ. ನಿಮ್ಮ ಭರವಸೆ ಬಹಳ ದೃಢವಾಗಿದೆ, ಸಂತೋಷ. ನಾವು ಇಷ್ಟು ಕಷ್ಟಪಟ್ಟು ಅರಮನೆಗೆ ಕರೆತಂದುದಕ್ಕೂ ನೀವು ಪರಿವರ್ತನೆಯಲ್ಲಿ ಯಶಸ್ವಿಯಾದರೆ ನಮ್ಮ ಶ್ರಮ ಸಾರ್ಥಕ, ನೀವು ಸುಖಿಯಾಗುವಿರಿ. ಹಾಗಾದರೆ ಆಕೆಯ ಎಲ್ಲ ಒಪ್ಪಂದಗಳಿಗೆ ಸಮ್ಮತಿ ಉಂಟಷ್ಟೇ. ತಾಯಿ ತಂದೆಯರನ್ನು ಕರೆದೊಯ್ದು ಬಿಟ್ಟು ಆಕೆಯನ್ನು ಕರೆತರುವೆ. ಎಲ್ಲಕ್ಕೂ ಒಪ್ಪಿಗೆ. ತೀವ್ರವಾಗಿ ಕರೆದು ತಾ ಮಿತ್ರ. ವಸಂತಕ ಕುದುರೆಯನ್ನೇರಿ ಬಂದು ಮಹಾದೇವಿಗೆ ಎಲ್ಲವನ್ನು ಅರುಹಿದ್ದ. ಇತ್ತ ಕೌಶಿಕ ತನ್ನ ಏಕಾಂತ ಭವನದಲ್ಲಿ ಸನಿಹದಲ್ಲೇ ಇದ್ದ ಪ್ರಶಾಂತ ಭವನವೆಂಬ ನೂತನ ಅರಮನೆಯನ್ನು ತೆರವು ಮಾಡಿಸಿದ. ಅರಸನ ವೈಯಕ್ತಿಕ ಉದ್ಯಾನವನವಿದ್ದುದು ಈ ಗೃಹವನ್ನು ಬಳಸಿಕೊಂಡು. ಅವನ ಏಕಾಂತ ಭವನದಲ್ಲಿ ನಿಂತು ನೋಡಿದರೂ ಆ ಉದ್ಯಾನ ಅತಿಸುಂದರ ನೋಟವನ್ನು ಕಣ್ಣಿಗೆ ಉಣ್ಣಿಸುತ್ತಿತ್ತು. ಪರಿಚಾರಕರ ಸಮೂಹ ಅಲ್ಲಿಗೆ ಬಂದು ಕೆಲವೇ ಕ್ಷಣಗಳಲ್ಲಿ ಭವನವನ್ನು ಶೃಂಗರಿಸಿತು. ಶೃಂಗಾರಿಕೆಯರ ಒಡತಿಯಾದ ಮದನರತಿಯನ್ನು ಕೌಶಿಕ ಕರೆದ. ನೋಡು ಮದನೆ, ಇಂದು ಈ ಅರಮನೆಯನ್ನು ಶೋಭೆಗೊಳಿಸಲು ಚೆಲುವಿನ ರಾಣಿ ಬರುವವಳಿದ್ದಾಳೆ. ಅವಳೇ ಮುಂದೆ ಪಟ್ಟದರಸಿಯೂ ಆಗಬಹುದು. ಸ್ವಲ್ಪವೂ ಕೊರತೆಯಾಗದಂತೆ ಅವಳನ್ನು ನೋಡಿಕೊಳ್ಳಬೇಕು. ಈ ಪ್ರಪಂಚಕ್ಕೆ ಹೊಸಬಳು. ಅರಮನೆಯ ವಿಲಾಸ ವೈಭವದ ಕೊಳದಲ್ಲಿ ಅರಸಂಚೆಯಂತೆ ವಿಹರಿಸಬೇಕಾದ ಆ ಮುಗ್ಧ ಚೆಲುವೆ ಅಧ್ಯಾತ್ಮ ಪ್ರಪಂಚದ ಕಿರುತೆರೆಯಲ್ಲಿ ಸೇರಿದ್ದಳು. ಅಲ್ಲಿಂದ ಬಿಡುಗಡೆ ಮಾಡಿ ಇಲ್ಲಿಗೆ ಕರೆತರಲಾಗುತ್ತಿದೆ. ಈ ವಿಲಾಸ ಪ್ರಪಂಚದ ಮರ್ಮವು ಇನ್ನೂ ತಿಳಿದಿಲ್ಲ. ನೀನು ಸಮರ್ಪಕವಾಗಿ ಶಿಕ್ಷಣ ಕೊಡಬೇಕು, ಮಾರ್ಮಿಕವಾಗಿ ಕಡೆಗಣ್ಣಿನಿಂದ ನೋಡಿ ಹೇಳಿದ. ನೀವೇನೂ ಚಿಂತಿಸದಿರಿ ಪ್ರಭುಗಳೇ, ಅವರನ್ನು ಪಳಗಿಸುವ ಕಲೆ ನನಗೆ ಗೊತ್ತು. ಈ ವಾತಾವರಣ, ನಿಮ್ಮ ಪ್ರೇಮದ ದೃಷ್ಟಿ, ಪುರುಷ ಸಾಮೀಪ್ಯ ಇವುಗಳಿಂದ ಬಿರುಗಾಳಿಗೆ ಸಿಕ್ಕ ತರಗೆಲೆಗಳಂತೆ ಹುಚ್ಚು ಆದರ್ಶಗಳು ಓಡಿಬಿಡುವವು. ಅರಮನೆಯಲ್ಲಿ ಕಾಲಿಟ್ಟಲ್ಲೆಲ್ಲ ಮನವನ್ನು ಉದ್ರೇಕಿಸುವ, ರಸಿಕತೆಯನ್ನು ಕೆರಳಿಸುವ ಭಾವಚಿತ್ರಗಳು, ಕಲಾಕೃತಿಗಳು ತೂಗಾಡಬೇಕು. ಇಲ್ಲಿ ಸುಂದರವಾದ ಗಿಳಿಗಳ ಜೋಡಿಯನ್ನು ಇಡು, ಅತ್ತ ಪಾರಿವಾಳಗಳ ಗೂಡನ್ನಿಡು. ಇಲ್ಲಿ ನಿಂತರೆ ಕಾಣುವಂತೆ ಉದ್ಯಾನದ ಆ ಭಾಗದಲ್ಲಿ ನವಿಲುಗಳ ಒಂದು ಜೋಡಿಯನ್ನು ಬಿಡು. ಮೊಲಗಳ ಒಂದೆರಡು ಜೋಡಿಯನ್ನು ಗೂಡಿನಲ್ಲಿಟ್ಟರೆ ಒಳಿತು. ಸೂಕ್ತವಾದ ಸಲಹೆಗಳನ್ನು ನೀಡಿದ. ಸಾಧ್ಯವಾದಷ್ಟು ಶೃಂಗಾರಗೀತೆಗಳನ್ನು ಹಾಡಿಸುತ್ತಲಿರು. ಸಮಯ ಸಿಕ್ಕಾಗಲೆಲ್ಲ ಕಾಮೋದ್ರೇಕ ಮಾಡುವ ಮಾತುಗಳನ್ನು ನುಡಿಯುತ್ತಿರು. ಮದನೆ, ಇದರಲ್ಲಿ ನೀನು ಜಯಶಾಲಿಯಾದರೆ ಬೆಲೆಬಾಳುವ ರತ್ನಹಾರವನ್ನು ಬಹುಮಾನವಾಗಿ ನೀಡುವೆ. ಓ, ಆ ಬಹುಮಾನ ಒತ್ತೆಡೆ ಇರಲಿ. ನೀವು ರಸಿಕತೆಯ ಸರಸಿಯಲ್ಲಿ ಸುಖದ ದೋಣಿಯನ್ನೇರಿ ವಿಹರಿಸಿದರೆ ಸಾಕು, ನೋಡಿ ಸಂತೋಷಪಡುವೆ, ವೈಯಾರದಿಂದ ಹೇಳಿದಳು. ಮದನೆ, ನೀನು ಬಹು ರಸಿಕಳು, ಕವಯಿತ್ರಿ ಸಹ. ಕಿಟಕಿಯಲ್ಲಿ ಬಾಗಿ ತೂಗುತ್ತಿದ್ದ ಹೂವೊಂದನ್ನು ಕಿತ್ತು ಕೌಶಿಕ ಅವಳತ್ತ ಬೀಸಿದನು. ನಿನಗಿಂತ ಹತ್ತು ಪಟ್ಟು ಚೆಲುವೆ ಆಕೆ, ಆದರೆ ಅರಸಿಕತೆಯ ಮೊಟ್ಟೆ, ಖಿನ್ನನಾಗಿ ಹೇಳಿದ. ಭ್ರಮರ ತನ್ನ ಗೂಡಿನಲ್ಲಿಟ್ಟು ಕೀಡೆಯನ್ನು ಭ್ರಮರವನ್ನಾಗಿ ಮಾಡಿಕೊಳ್ಳುವಂತೆ ಅವರ ಚೆಲುವಿಕೆಗೆ ತಕ್ಕ ರಸಿಕತೆಯನ್ನು ನಾನು ತುಂಬಿಕೊಟ್ಟರಾಯಿತಲ್ಲೋ? ಭಲೆ ಭಲೆ, ಅಷ್ಟಾದರೆ ನಾನು ಧನ್ಯ. ನೋಡು ಮದನೆ, ಚಿನ್ನವು ಅಪರಂಜಿಯಾಗಿದ್ದರೆ ಅದನ್ನು ಬಳಸಿಕೊಂಡು ಆಭರಣ ಮಾಡಿ ತೊಡಲು ಬರದು. ಅದಕ್ಕಷ್ಟು ತಾಮ್ರ ಸೇರಿಸಿದರೆ ಮಾತ್ರ ಆಭರಣವಾಗುವುದು. ಹಾಗೆಯೇ ರಸಿಕತೆ, ಸೌಂದರ್ಯ ಪ್ರಜ್ಞೆಯಿಲ್ಲದೆ ಚೆಲುವು ಅಪರಂಜಿಯಂತೆ ಪುರುಷ ಹೃದಯಕ್ಕೆ ತೃಪ್ತಿ ನೀಡದು. ರಸಿಕತೆಯು ಚೆಲುವಿನ ಆಸ್ವಾದನೆಗೆ ಪೂರಕ ಸಾಧನ.
ಇರಲಿ, ಅವಳು ಬರುವ ವೇಳೆಯಾಯಿತು. ನಾನೂ ಸಿದ್ಧನಾಗುವೆ, ಕೌಶಿಕ ನುಡಿದ. ಜರಿಮಿಶ್ರಿತ ರೇಷ್ಮೆಯ ನಿಲುವಂಗಿ, ರತ್ನಹಾರ, ವಜ್ರದುಂಗುರ ತರಲು ಆಜ್ಞಾಪಿಸಲೇ? ಮದನೆ ಹೇಳಿದಳು. ಬೇಡ ಬೇಡ, ಅವಳು ಬಹಳ ಸರಳತೆಯ ಆರಾಧಕಳು. ನನ್ನ ಆಡಂಬರ ನೋಡಿ ಬೇಸರಿಸಬಾರದು. ಜರಿಯಿಲ್ಲದ ಅಚ್ಚ ಬಿಳಿಯ ನಿಲುವಂಗಿ, ನಸುಗೆಂಪು ವರ್ಣದ ಉತ್ತರೀಯ, ಮುತ್ತಿನ ಹಾರ, ಸರಳವಾಗಿರುವ ಹೊನ್ನಿನ ಉಂಗುರ ಸಾಕು. ಇದು ಸರಿಹೋಯ್ತು. ಅವರನ್ನು ಸರಳತೆಯಿಂದ ಆಡಂಬರಕ್ಕೆ ಬದಲಿಸಬೇಕೆಂದು ಸಂಕಲ್ಪ ತೊಟ್ಟು ಇನ್ನೂ ಬರುವ ಮುನ್ನವೇ ನೀವೇ ಆಡಂಬರದಿಂದ ಸರಳತೆಗೆ ಇಳಿಯುತ್ತಿರುವಿರಿ. ಅವರ ವಿಚಾರಕ್ಕೆ ನೀವೇ ಬಲಿಯಾದರೆ ಬಹು ಕಷ್ಟ, ನಕ್ಕಳು ಮದನೆ. ನೀನು ಹೋಗಿ ಆರತಿ ಬೆಳಗಿ ಎದುರುಗೊಳ್ಳಬೇಕು. ದಾಸಿಯರು ಹೂವು ಚೆಲ್ಲುತ್ತಾ ಕರೆತರಬೇಕು. ಹೋಗಿ ಅಲ್ಲಿ ನಿರೀಕ್ಷಿಸಿರಿ. ಅರಮನೆಯ ಹೆಬ್ಬಾಗಿಲಿನಿಂದ ಇಲ್ಲಿಗೆ ಕರೆತರಲು ಬಹಳ ವೇಳೆ ಹಾಳು ಮಾಡಬೇಡಿರಿ. ನನಗೆ ತಡೆಯಲಾರದ ವಿರಹವೇದನೆ. ನಾನೇ ಆ ಹೆಬ್ಬಾಗಿಲಿಗೆ ಬಂದು ಎದುರುಗೊಳ್ಳಬೇಕೆಂಬ ಬಯಕೆ ತುಡಿಯುತ್ತಿದೆ. ಆದರೆ ರಾಜಗಾಂಭೀರ್ಯವನ್ನು ಕಾಪಾಡಿಕೊಳ್ಳಬೇಕೆಂಬ ಸಂಕೋಲೆ ನನ್ನನ್ನು ತಡೆಯುತ್ತಿದೆ, ಕೌಶಿಕನು ಅಸಹನೆಯಿಂದ ಹೇಳಿದನು. ಮದನರತಿಯು ಒಪ್ಪಿಗೆ ನೀಡಿ ಪರಿಚಾರಿಕೆಯರೊಡನೆ ಸಾಗಿದಳು. ಮೇನೆಯು ವಿಸ್ತಾರವಾದ ಎತ್ತರವಾದ ಪೌಳಿಯ ಬಾಗಿಲನ್ನು ದಾಟಿ ಅರಮನೆಯ ಹೆಬ್ಬಾಗಿಲಿಗೆ ಬಂದಿತು. ಅಲ್ಲಿ ನಿಲ್ಲುತ್ತಲೇ ವಸಂತಕನು ತೆರೆಯನ್ನು ಸರಿಸಿ ನುಡಿದ, ತಾವು ಇಳಿದು ದಯಮಾಡಿಸಬಹುದು. ಮಹಾದೇವಿ ಮೆಲ್ಲನೆ ಇಳಿದಳು. ಪರಿಚಾರಿಕೆಯರು ಕೈಯನ್ನು ತೋರಿಸಿ ಮುಂದೆ ಕರೆದೊಯ್ದರು. ಸುಂದರಿಯರಾದ ಹೆಂಗಳೆಯರು ಸಾಲಾಗಿ ನಿಂತಿದ್ದರು. ಅವರ ಮಧ್ಯೆ ವಿಶೇಷವಾಗಿ ಅಲಂಕೃತಳಾಗಿದ್ದ ಮದನರತಿಯು ಪ್ರಸನ್ನಮುಖಿಯಾಗಿ ಆರತಿ ಬೆಳಗಿದಳು. ವಸಂತಕನು ಮುಂದೆ ನಡೆದ. ತರುಣಿಯರೂ ಸುಂದರಿಯರೂ ಆದ ಅನೇಕ ಪರಿಚಾರಿಕೆಯರು ಹಾಸಿದ ರತ್ನಗಂಬಳಿಯ ಮೇಲೆ ಮಲ್ಲಿಗೆ ಸಂಪಿಗೆ ಹೂವುಗಳನ್ನು ಎರಚಿ ಹೂವಿನ ಹಾಸಿಗೆಯನ್ನು ರಚಿಸುತ್ತಿದ್ದರು. ಮಹಾದೇವಿಗೆ ಅವುಗಳ ಮೇಲೆ ಕಾಲಿಡಲು ಮಾನಸಿಕ ಹಿಂಸೆಯಾಗುತ್ತಿತ್ತು. ಬೇಡವೆಂದು ಸೂಚಿಸಬೇಕೆಂದುಕೊಂಡಳು. ಹೊಸ ಪರಿಸರ, ಅಪರಿಚಿತ ಜನ. ಮನಸ್ಸನ್ನು ನಿಗ್ರಹಿಸಿಕೊಂಡು ಒಮ್ಮೆ ಎಲ್ಲ ಶೃಂಗಾರಿಕೆಯರನ್ನೂ ನೋಡಿದಳು. ಸುಂದರವಾದ ಅಲಂಕಾರಗಳಲ್ಲಿ ಬಣ್ಣ ಬಣ್ಣದ ಹೂವುಗಳಂತೆ ಅವರ ಮುಖಗಳು ಕಂಡವು. ಮನಸ್ಸಿನಲ್ಲೇ ಅಂದುಕೊಂಡಳು, ಎಷ್ಟು ಸುಂದರವಾದ ಹೂಗಳು ವಿಲಾಸಿಗಳ ಕಾಲ್ತುಳಿತಕ್ಕೆ ಸಿಕ್ಕು ಜರ್ಜರಿತವಾಗಬೇಕೋ ಏನೋ ಎಂದುಕೊಂಡಳು. ಇವೆಲ್ಲವನ್ನೂ ಕೆಳಗೆ ಹಾಕುವ ಬದಲು ಪೂಜೆಗೆ ಇರಿಸಿದ್ದರೆ ಅವುಗಳ ಬಾಳು ಸಾರ್ಥಕವಾಗುತ್ತಿತ್ತು. ಪ್ರಶಾಂತ ಭವನದ ತಲೆಬಾಗಿಲನ್ನು ದಾಟಿ ಒಳಗೆ ಕಾಲಿಟ್ಟಳು. ವಿಶಾಲವಾದ ಪ್ರಾಂಗಣ, ಮಧ್ಯೆ ನೃತ್ಯ ಸಂಗೀತಾದಿಗಳಿಗೆ ಭವ್ಯ ರಂಗಮಂಟಪ. ಅದನ್ನು ದಾಟಿ ವಿಶಾಲವಾದ ಕೋಣೆ. ಪರಿಚಾರಿಕೆಯರು ಕೋಣೆಯ ಬಾಗಿಲ ತನಕ ಕರೆದೊಯ್ದು ಅಲ್ಲಿಯೇ ನಿಂತರು. ಮುಂದೆ ವಸಂತಕನೊಬ್ಬನೇ ಒಳಗೆ ಸಾಗಿದ. ಅವನ ಸೂಚನೆಯಂತೆ ಮಹಾದೇವಿಯು ಮುನ್ನಡೆದಳು. ಈ ಕೋಣೆಯಿಂದ ಆ ಕೋಣೆಯಿಂದ ಹೊರಬರುವ ಪರಿಮಳಯುಕ್ತ ಗಾಳಿಯು, ಅದರ ಹೆಚ್ಚಿನ ಅಲಂಕಾರ ಆಕೆಗೆ ವಿಶೇಷತೆಯನ್ನು ಸೂಚಿಸಿದವು. ನಿರೀಕ್ಷಿಸಿದಂತೆ ಕೌಶಿಕನು ಎತ್ತರವಾದ ಪೀಠದ ಮೇಲೆ ಕುಳಿತಿದ್ದ. ಮಹಾದೇವಿ ಒಳಗೆ ಕಾಲಿಡುತ್ತಿದ್ದಂತೆಯೇ ತನ್ನ ತಲೆಯ ಮೇಲೆ ಕೈಯಾಡಿಸಿ ಮುಸುಕು ಮುಚ್ಚಿದೆ ಎಂದು ದೃಢಪಡಿಸಿಕೊಂಡಳು.
ಕೌಶಿಕನು ಅವನಗರಿಯದೆ ಎದ್ದು ನಿಂತ. ತಾವು ಮಹಾಪ್ರಭುಗಳು. ನಮ್ಮಂತಹ ಸಾಮಾನ್ಯ ಪ್ರಜೆಗಳು ಬಂದಾಗ ಎದ್ದು ನಿಲ್ಲಬಾರದು. ತಾವು ಆಸೀನರಾಗಿರಿ. ತಮಗೆ ಪ್ರಣಾಮಗಳನ್ನು ಸಲ್ಲಿಸುವೆ. ಎರಡೂ ಕೈಗಳನ್ನು ಜೋಡಿಸಿದಳು. ಪೀಠದ ಮೇಲೆ ಕುಳಿತು ತಾವು ಕುಳಿತುಕೊಳ್ಳಿರಿ ಎಂದು ಕೌಶಿಕನು ಕೈ ತೋರಿಸಿದಾಗ ಅನತಿ ದೂರದಲ್ಲಿದ್ದ ಪೀಠವೊಂದರ ಮೇಲೆ ಕುಳಿತುಕೊಂಡಳು. ಸುತ್ತಲೂ ಮೌನ ಮುಸುಕಿತು. ಕೌಶಿಕ ಮಹಾದೇವಿಯನ್ನು ದಿಟ್ಟಿಸಿದ. ಅಂದು ನಾನು ದೂರದಿಂದ ಕಂಡ ಈ ಪುತ್ಥಳಿಯ ಆಕಾರವನ್ನಷ್ಟೇ ನೋಡಿದ್ದವನು ಈಗ ಆಕೆಯ ಅಂಗಾಂಗಗಳ ವಿನ್ಯಾಸವನ್ನು ಗಮನಿಸತೊಡಗಿದ. ವಸಂತಕನು ಸೂಕ್ಷ್ಮವನ್ನರಿತವನಂತೆ, ಮಹಾಪ್ರಭು, ಪೂರೈಸಬೇಕಾದ ಕಾರ್ಯಗಳು ಬಹಳವಿವೆ. ಹೋಗಲು ಅಪ್ಪಣೆ ನೀಡಿರಿ. ಕೌಶಿಕ ಮೌನವಾಗಿಯೇ ಸಮ್ಮತಿ ಸೂಚಿಸುವಂತೆ ತಲೆ ಅಲ್ಲಾಡಿಸಿದ. ಮಹಾದೇವಿಯ ಎದೆ ಕಂಪಿಸಿತು. ಆದರೂ ತೋರಿಸಿಕೊಳ್ಳದೆ ನಿರ್ಲಿಪ್ತವಾಗಿ ಕುಳಿತಿದ್ದಳು. ಅಚ್ಚ ಬಿಳಿಯ ಸೀರೆಯಲ್ಲಿ ಅಂಗಾಂಗಗಳನ್ನು ಮರೆಮಾಡಿಕೊಂಡಿದ್ದ ಮಹಾದೇವಿ ಹಿಮದ ಪುತ್ಥಳಿಯಂತೆ ತೋರುತ್ತಿದ್ದಳು. ತಲೆಯ ತುಂಬ ಹೊದ್ದ ಮುಸುಕು ಕೂದಲಿನ ಚೆಲುವನ್ನು ಮರೆಮಾಡಿದ್ದನ್ನು ಕಂಡು ಕೌಶಿಕನಿಗೆ ತಳಮಳವಾಯಿತು. ಹಣೆಯ ಮೇಲಿನ ವಿಭೂತಿ ಬೆಳ್ಳಿಯ ಗೆರೆಗಳಂತೆ ಮೂಡಿ ಆ ಮುಖದ ಚೆಲುವನ್ನು ದುಪ್ಪಟ್ಟು ಹೆಚ್ಚಿಸಿದ್ದರೂ ಅದು ಅರಸಿಕತೆ ಎನ್ನಿಸಿತು ಕೌಶಿಕನಿಗೆ. ಮೈಮೇಲೆ ಒಂದು ಗಂಜಿಯಷ್ಟೂ ಬಂಗಾರದ ಆಭರಣವಿರಲಿಲ್ಲ. ಪ್ರಶಾಂತ ಭವನದ ವಿಶಾಲವಾದ ಕಿಟಕಿಗಳಿಂದ ತೂರಿ ಬರುತ್ತಿದ್ದ ತಂಗಾಳಿ ಸೆರಗನ್ನು ಹಾರಿಸುತ್ತಿದ್ದಾಗ ಅದನ್ನು ಎಚ್ಚರಿಕೆಯಿಂದ ಬಿಗಿಯಾಗಿ ಹಿಡಿದಿದ್ದಳು. ಮುಸುಕು ಗಾಳಿಯ ಅಲೆಗೆ ಜಾರಿಬಿದ್ದಾಗ ಮುಂಗುರುಳು ನವಿರಾಗಿ ಹಾರಿದವು. ಅವನ್ನು ಹಿಡಿತದಲ್ಲಿಡಲು ಪ್ರಯತ್ನ ಮಾಡಿದಳು. ರುದ್ರಾಕ್ಷಿಯ ಮಾಲೆಯು ಎದೆಯ ಮೇಲೆ ಸೆರಗಿನ ಹೊರಗೆ ತೂಗಿಬಿದ್ದು ವಿಲಕ್ಷಣ ಶೋಭೆಯನ್ನು ನೀಡುತ್ತಿತ್ತಲ್ಲದೆ ಶಿವನ ಸತಿ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಮಹಾದೇವಿ ತನ್ನ ಕಣ್ಣುಗಳನ್ನು ಸುತ್ತಲೂ ಹಾಯಿಸುತ್ತಾ ಸಹಜವಾಗಿ ದಿಟ್ಟಿಸಿದಳು. ಕೌಶಿಕನ ಮೈ ಪುಳಕಗೊಂಡಿತು. ಆ ಕಪ್ಪು ಕಣ್ಣುಗಳು ವಿಲಕ್ಷಣ ಕಾಂತಿಯಿಂದ ಥಳಥಳನೆ ಹೊಳೆಯುತ್ತಲಿದ್ದವು. ಅವುಗಳಲ್ಲಿ ಅಂಜಿಕೆ, ಅಳುಕುಗಳ ಅಂಶವಿಲ್ಲದೆ ಒಂದು ಬಗೆಯ ಆತ್ಮವಿಶ್ವಾಸ, ಕೆಚ್ಚು ತುಂಬಿರುವಂತೆ ಎನಿಸುತ್ತಿತ್ತು. ಅನಿರೀಕ್ಷಿತ ದೃಷ್ಟಿ ಮಿಲನದಿಂದ ವಿವಂಚಿತನಾದ ಅವನು ಸಾವರಿಸಿಕೊಂಡು ಕೇಳಿದ. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇಪ್ಪತ್ತೆಂಟನೇ ಅಧ್ಯಾಯ ಪಂಜರಕ್ಕೆ ಪಯಣ. ಈ ಅಧ್ಯಾಯದ ಮೊದಲನೇ ಪಾರ್ಟ್. ಉಳಿದ ಅಧ್ಯಾಯವನ್ನು ಮುಂದಿನ ಪಾರ್ಟಲ್ಲೇ ನೋಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ. ಇಲ್ಲಿಯವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು.